Guys, ನೋಡ್ಬೋದು, ನಾವಿವಾಗ ಫಿಲಮ್ ಥಿಯೇಟರ್ಗೆ ಹೋಗ್ತಾ ಇದ್ದೀವಿ. ಮಾಲ್ಗೆ ಎಂಟ್ರಿ ಆಗ್ತಾ ಇದ್ದೀನಿ ಇವಾಗ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಹ್ಯಾಪಿ ರಿಪಬ್ಲಿಕ್ ಡೇ ನೋಡಿ, ಸಖತ್ತಾಗಿ ಮಾಡಿದ್ದಾರೆ.
ಗೈಸ್, ರಿಪಬ್ಲಿಕ್ ಡೇಯಿಂದ ಎಷ್ಟು ಚೆನ್ನಾಗಿ ಮಾಲ್ ಮುಂದೆ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಮಾಲ್ಗೆ ಎಂಟರ್ ಆದೆ. ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀನಿ DRCಗೆ. ಅಲ್ಲಿ ಫಿಲಮ್ ನೋಡಿಕೊಂಡು ಆಮೇಲೆ ನೆಕ್ಸ್ಟು ನಂತರ ಶಾಪ್ ಮಾಡಬೇಕು. ಮಗಳು ಅದಕ್ಕೋಸ್ಕರನೇ ಬಂದಿದ್ದಾಳೆ, ಮಮ್ಮಿ ಶಾಪ್ ಮಾಡೋಣ ಅಂತ. ಫಸ್ಟ್ ಫಿಲಮ್ಗೆ ಹೋಗೋಣ ಅಂತ ಹೇಳಿದ್ಲು. ಸರಿಯಮ್ಮ ಆಯಿತು ಅಂತಂದ್ಬಿಟ್ಟು ಇವಾಗ ನಾನು ವಾಕ್ ಮಾಡ್ಕೊಂಡು ಮೇಲೆ ಹೋಗ್ತಾ ಇದ್ದೀನಿ. ಅದು ಮೂವಿ ಹೇಗಿದೆ ಅಂತ ನೋಡ್ಕೊಂಡು ಬಂದು ಮತ್ತೆ ಶಾಪ್ ಮಾಡಬೇಕು ಸ್ವಲ್ಪ. ಆನ್ಲೈನಲ್ಲೂ ಕೂಡ ಬುಕ್ ಮಾಡ್ಕೊಂಡಿರೋರು ಇದ್ದಾರೆ. ತುಂಬ ಜನ ಬಂದಿದ್ದರು ಅವತ್ತು ಮೂವಿಗೆ. ನಾನು ಕೂಡ ಆನ್ಲೈನಲ್ಲಿ ಬುಕ್ ಮಾಡೋಣ ಅಂದ್ಕೊಂಡೆ. ಬೇಡ ಮಮ್ಮಿ, ಅಲ್ಲೇ ಹೋಗಿ ತೊಗೊಳ್ಳೋಣ ಅಂತ ಹೇಳಿದ್ಲು ಮಗಳು. ಅದಕ್ಕೋಸ್ಕರ ನಾವಿಲ್ಲೇ ಟಿಕೆಟ್ ತೊಗೊಳ್ಳೋಣ ಅಂತ ಕೌಂಟ್ರ್ ಹತ್ರ ಬಂದ್ವಿ.
ಎಲ್ಲಿಗೆ ಬಂದಿದ್ದೀರಾ? ಎಲ್ಲಿಗೆ ಬಂದಿದ್ದೀರಾ? ಯಾವ ಮೂವಿ? ನೋಡಿ, ನಮ್ಮ ಅಮ್ಮನೇ ಇವತ್ತು ಮೂವಿಗೆ ಎಳ್ಕೊಂಡು ಬಂದಿದ್ದೀನಿ. ಎಲ್ಲ ಕೇಳ್ತಿದ್ರೆ
ಶಾಪ್ ಮಾಡಕ್ ಬಂದಿದ್ವಿ. ಹಾಗೆ ಮೂವಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತೆ BM update ಮಾಲಿಗೆ ಬಂದ್ಮೇಲೆ ನಾವ್ ಇಲ್ಲಿ ಬರ್ಲೇಬೇಕಲ್ವಾ?
ಎಸ್ ಬೇಬ್.
ಯಾವಾಗ ಶಾಪ್ ಮಾಡಕ್ ಬಂದ್ರು ನಾವು ಮೂವಿ ನೋಡ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ.
ಯಾರದೇ ಹೊಸ ಫಿಲಮ್ ರಿಲೀಸ್ ಆದ್ರೂ ಕೂಡ ನಾವು ನೋಡ್ಕೊಂಡು ಹೋಗ್ತೀವಿ.
ಹಾಂ, ಕನ್ನಡ ಅಭಿಮಾನಿ.
ಹೌದು, ಯಾಕೆಂದ್ರೆ ನಮ್ ಕನ್ನಡದ್ದು ಅಲ್ವಾ ಅದಕ್ಕೋಸ್ಕರ ನಮ್ಮ ಕನ್ನಡ ಜನತೆನ ಬೆಳೆಸ್ಬೇಕು.
Movies. ಹ್ಞೂ, ಹೌದು.
ಅದಕ್ಕೋಸ್ಕರ ನೋಡು, ನಿಮಗೆ ಸ್ನ್ಯಾಕ್ಸ್ ಎಲ್ಲ ಹೆಂಗಿದೆ?
ಸ್ನ್ಯಾಕ್ಸ್ ಕೊಡಿಸ್ತಾರೆ ಆಮೇಲೆ ನಮ್ಮಮ್ಮ. ಆಮೇಲೆ ತಗೊಳ್ಳೋಣ.
ಆಮೇಲೆ ತಗೋತೀಯಾ?
ಆಫ್ ಬಿಡ್ತಾರಲ್ಲ ಅವಾಗ.
ಅದು ಫೋಟೋ ತೆಗಿಯೋದ್ರಲ್ಲಿ.
ನಾವಿವತ್ತು ಹೋಗಿದ್ದೀವಿ ಟೈಮ್.
ಮೂವಿಗೆ. ಮೂವಿ ಟೈಮ್ ಯಾವ ಕಡೆ ಅಂತ ಕೇಳಬೇಕಾಗಿತ್ತು.
ಯಾವ ಸೆಷನ್ ಕೊಡಿ ನೋಡೋಣ ಟಿಕೆಟ್.
ಒಳಗಡೆ ಎಷ್ಟು ಟಿಕೆಟ್?
ಬಂದು ನೋಡಿ ಗೊತ್ತಾಗುತ್ತೆ.
ಒಳಗಡೆ ಹೋಗ್ತಾ ಇದೀವಿ. Hi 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 hi.
ಯಾವುದೋ ಒಂದು ಹುಡುಗಿ ಇದೆ ನೋಡಿ.
ಸೂಪರ್. ಫೇಸ್ ಸರಿಯಾಗಿ ಕಾಣ್ತಾ ಇಲ್ಲ.
ಗಾಯ್ಸ್, ನಮ್ಮಮ್ಮ ನಂಗೆ ಮ್ಯಾಚಸ್ ಕೊಡ್ಸಿದ್ದಾರೆ. ಇನ್ನೂ ಕೊಡಿಸ್ತಿದ್ರು, ಬಟ್ ನಾವೇ ಹೋಟೆಲ್ ಊಟಕ್ಕೆ ಹೋಗ್ತೀವಲ್ಲ ಸಾಕು ಅಂದ್ಬಿಟ್ಟು ಇಷ್ಟೇ ತಗೊಂಡು.
ತಿನ್ನಕ್ಕೆ ಕುರಿ ಕುರಿ ಇವಳು.
ಕುರಿ ಕರಿ.
ಕುರಿ ಕರಿ ತಿಂತಾಳೆ ಚೆನ್ನಾಗಿ.
ನಮ್ಮಮ್ಮ ನೋಡಿ ಶಾಪಿಂಗ್ ಬಂದಿದ್ದಾರೆ. ಮಾಮಿ ಶಾಪಿಂಗ್ ಮಾಡ್ತಿದ್ದಾರೆ.
ರಿಬ್ಬನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸ್ಟಿಕ್ಕರ್ಸ್ ಎಲ್ಲ ಮಾಲ್ ಒಳಗಡೆ ಬ್ಯಾಂಗಲಲ್ಲಿ ತುಂಬಾ ಸಖತ್ತಾಗಿತ್ತು. ಅದಕ್ಕೆ ಒಂದ್ಸಲ ನೋಡೋಣ ಅಂತಂದ್ಬಿಟ್ಟು ಸುತ್ತ ಹೋಗ್ಬಿಟ್ಟು ನಮ್ಗೆ ಯಾವ್ದು ಬೇಕು ಚೂಸ್ ಮಾಡ್ಕೋತಾ ಇದ್ದೀವಿ. ನಾನು BM ಆಪ್ಟೆಟ್ ಮಾಲ್ಗೆ ಏನಕ್ಕೆ ಬರ್ತೀನಿ ಅಂತ ಹೇಳಿದರೆ, ಒಂದೇ ಕಡೆ ಎಲ್ಲವೂ ಪರ್ಚೇಸ್ ಮಾಡ್ಬೋದು, ಮೂವಿ ನೋಡ್ಬೋದು, ಮತ್ತು ಫುಡ್ಡು ಸಿಗುತ್ತೆ ಇಲ್ಲಿ, KFC chicken ಕೂಡ ತಿನ್ಬೋದು ಅಂದ್ಬಿಟ್ಟು ನಾವು ಯಾವಾಗಲೂ ಕೂಡ ಇಲ್ಲಿಗೆ ಬರ್ತಾ ಇರ್ತೀವಿ.
ನಮ್ಮಮ್ಮ ನೋಡಿ ಏನು ಪರ್ಚೇಸ್ ಮಾಡಿದ್ರು. ಎಷ್ಟೊಂದೆಲ್ಲ ಪರ್ಚೇಸ್ ಮಾಡ್ಬಿಟ್ಟು ಕೈಗೆ ಹಾಕಿರೋ ಬಳೆ.
ಮಗಳಿಗೆ KFC chicken ಅಂದರೆ ಇಷ್ಟ. ನಾನು ಅವಳಿಗೆ ಜಾಸ್ತಿ ಹೊರಗಡೆ ಫುಡ್ ತಿನ್ನಬಾರ್ದು ಅಂತ ಕಂಟ್ರೋಲ್ ಮಾಡಿದ್ರು ಅವಳು ತಿಂತಿರ್ತಾಳೆ. ನನಗೂ ಒಂದೊಂದು ಸಲ ರೇರಾಗಿ ಇಷ್ಟ ಆಗುತ್ತೆ.
ಚಲೋ.
ಚಿಕನ್ಸ್ ಎಲ್ಲ ಬಾರ್ಬಿಕ್ಯೂಗು ಇದಕ್ಕೆ ಈ ಕಡೆ ಇತ್ತು. ಎಲ್ಲ ಸಾಪ್ ಮಾಡಿಕೊಂಡು ಒಂದು ರೌಂಡ್ಸ್ ನೋಡ್ಕೊಂಡು ಬರ್ತೀವಿ. ಅದಕ್ಕೋಸ್ಕರ ನಮ್ಗೆ ಇಷ್ಟ ಆಗುತ್ತೆ.
ಮಸ್ತ್ Malaika, Malaika, where are you going? ಮಸ್ತ್ ಮಲೈಕಾ.
ಚಿಕ್ಕ ಮಕ್ಕಳದು ಕೂಡ ಆಟ ಆಡುವ ಕಾರ್ಗಳು ಕೂಡ ಇದೆ, ನೋಡ್ಬೋದು ಎಷ್ಟೊಂದು ಡಿಸೈನಾಗಿ ಇಟ್ಟಿದ್ದಾರೆ ಇಲ್ಲಿ ಕಾರ್ಗಳೆಲ್ಲ ಅಂತ. ಮಕ್ಕಳು ಕೂಡ ಕಾರ್ನ ಡ್ರೈನ್ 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 ಅನ್ಕೊಂಡು ರೌಂಡ್ಸ್ ಆಗ್ತಾಯಿದ್ರು. ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು. ನನ್ನ ಮಗಳು ಹೇಳ್ತಾ ಇದ್ಲು, ಮಮ್ಮಿ ನಾನು ಕೂತ್ಕೊಂಡು ಓಡಿಸ್ಲಾ ಅಂತ. ಬೇಡ ನಿನಗೆ, ನಿನ್ನ ಮಗು ಅಲ್ಲ, ನೀನು ದೊಡ್ಡವಳು, ಚಿಕ್ಕ ಮಕ್ಳಿಗೋಸ್ಕರ ಅದನ್ನು ಮಾಡಿರೋದು ಬಾ ಅಂತಂದ್ಬಿಟ್ಟು ಅವಳನ್ನ ಕರ್ಕೊಂಡು ಬಂದೆ.
ಈಗ ಫಿಲಮ್ ಮುಗಿಸ್ಕೊಂಡು ಇವಾಗ ಹೊರಟ್ವಿ. ಈಗ ಊಟಕ್ಕೆ ಹೋಗೋಣ ಬಾ, ಓಕೆನಾ? ಹಾಂ ಆಯ್ತಪ್ಪ. ಹ್ಞೂ, ಎಷ್ಟು ಚೆನ್ನಾಗಿದೆ ಕಾಯಿಗಳು.
ಹಾಯ್ ಗಾಯ್ಸ್, ಇವತ್ತು ನಾನು ನಮ್ಮಮ್ಮನ ಹತ್ರ ಏನೇನು ತೆಗೆಸ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನನಗೆ ಚಿಕ್ಕ ಚಿಕ್ಕ ಆಸೆಗಳಿವೆ, ಅದು ಚಿಕ್ಕ ಚಿಕ್ಕ ಪುಟ್ಟ ಆಸೆಗಳು, ಅದೇನೇನು ಅಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ಸೊ ಅಲ್ಲಿ ನಾನು ಏನಕ್ಕೆ ನೋಡ್ತಾ ಇದ್ದೀನಿ ಅಂದರೆ ಚೇಂಜ್ ಮಾಡಬೇಕು, ಅದಕ್ಕೋಸ್ಕರ ಆ ಕಡೆ ತಿರುಗಿ ನೋಡ್ತಾ ಇದ್ದೆ. ಚೇಂಜ್ ಮಾಡಿದೆ, ಕೈಯಲ್ಲೇ ಚೇಂಜ್ ಮಾಡಿಬಿಟ್ಟೆ. ಏನನ್ನ ಅಂತ ಕೇಳಿದ್ರಲ್ಲ, TV ಅಂದರೆ ಅಡ್ವರ್ಟೈಸ್ಮೆಂಟ್ ಬಂದಮೇಲೆ ನಾನು ಚೇಂಜ್ ಮಾಡಿಬಿಡ್ತೀನಿ. ಸೊ ಅದಕ್ಕೆ ಇದು ನೋಡಿ ತುಂಬ ಸಖತ್ತಾಗಿದೆ. ಈ ಒಂದು ಹೊಲೆ ತಗೊಂಡ್ವಿ. ಹಿಂದೆ ನೋಡಿ ಈ ಥರ ಇದೆ, ಸೂಪರಾಗಿದೆ. ತೋರಿಸ್ತೀನಿ ರೀ ನಿಮಗೆ, ಈ ಥರ ಕಾಣಿಸುತ್ತೆ. ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಮತ್ತು ಇನ್ನೊಂದು ಕ್ಯೂಟಾಗಿರೋ ರಬ್ಬರ್ ಬ್ಯಾಂಡ್ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಈ ಥರ ಎಲ್ಲ ಕ್ಯೂಟ್ ಕ್ಯೂಟಾಗಿದ್ದರೆ ನಂಗೆ ಇಷ್ಟ ಸಖತ್ತು. ಸೊ ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದು ಜಸ್ಟ್ ನಾನೇ ಎಲ್ಲ ತೊಗೊಂಡ್ರೆ ನಮ್ಮಮ್ಮ ಬೇಜಾರು ಮಾಡ್ಕೋತಾರೆ ಅಂತಲ್ಲ. ಸೊ ಅಮ್ಮಂಗೂ ಏನಾರು ಕೊಡ್ಸೋಣ ಅಂತ ಅಂದ್ಬಿಟ್ಟು ಅವ್ರು ಈ ಬಳೆ ತೊಗೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಬಳೆ ಕೂಡ. ಸುಮ್ಮನೆ ರೀ ಮಾಮ್. ನೋಡಿ, ಈ ಥರದ್ದು ಒಟ್ಟಿಗೆ 4 ಬಳೆ ತೊಗೊಂಡಿದ್ದೀವಿ. 3 ಮಾತ್ರ ಬರ್ತಿದೆ. ನನ್ನ ಕೈಗೆ ಸ್ವಲ್ಪ ಚಿಕ್ಕದು, ಇದು ದೊಡ್ಡದು. ನಮ್ಮಮ್ಮನ ಕೈಗೆ ಸರಿಯಾಗಿ ಆಗುತ್ತೆ. ಹಾಕಿ ತೋರಿಸ್ತೀನಿ ಒಂದು ಸೆಕೆಂಡು. ನೋಡಿ, ನಾನು ಹಾಕಿದ್ದೀನಿ ಇವಾಗ. ಎಷ್ಟು ಕ್ಯೂಟ್ ಉಂಟು ಗೊತ್ತಾ, ಸಖತ್ತಾಗಿದೆ. ಅಂದರೆ ಲೈಕ್ ಇದು ಜಸ್ಟು ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ಇದು ಆ್ಯಕ್ಚುಯಲ್ ಪ್ರೈಸು ನೀವು ಕಮೆಂಟ್ ಮಾಡಿದ್ರೆ ನೋಡೋಣ. ಹತ್ತತ್ರ ಮಾಡಿ. ಆ್ಯಕ್ಚುಯಲ್ ಪ್ರೈಸ್ ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಮಾಡೋರು ತುಂಬ ಇದಿರುತ್ತೆ. ಸೊ ಇದು ನೋಡಿ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಈ ಥರ ಬರುತ್ತೆ. ಗಿಡಿ ಗಿಡಿ ಗಿಡಿ. ಗರ್ಲ್ಸ್ಗೆ ಬಳೆ ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗೂ ಬಳೆ ಅಂದರೆ ಇಷ್ಟನೇ, ಬಟ್ ಡೈಲಿ ಹಾಕೋಬೇಕಂತ ಏನು ಇಷ್ಟ ಇಲ್ಲ. ಅಂದರೆ ಲೈಕ್ ಫಂಕ್ಷನ್ಸ್ಗೆ ಮತ್ತು ಏನಾದರೂ ಅದಕ್ಕೆ ಇದಕ್ಕೆ ಇರುತ್ತಲ್ಲ, ಅವಾಗ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇಷ್ಟಪಟ್ಟು ತಗೋತೀನಿ. ಏನು ತೊಗೊಂಡೆ ಅಂತಂದರೆ ನೋಡಿ, ಇದು ಸ್ಟಿಕ್ಕರ್ಸ್ ತೊಗೊಂಡಿದ್ದೀನಿ ನಾನು. ಇದು ಆ್ಯಕ್ಚುಲಿ ನಮ್ಮಮ್ಮ ಯೂಸ್ ಮಾಡೋದಕ್ಕೆ, ಮತ್ತು ಅವಾಗ ಅವಾಗ ನಾನು ಯೂಸ್ ಮಾಡ್ತೀನಿ. ಸೊ ಅದಕ್ಕೆ ಇದೊಂದು ಸ್ಟಿಕ್ಕರ್ಸ್, 3 ಸ್ಟಿಕ್ಕರ್ಸ್ ತೊಗೊಂಡಿದ್ದೀನಿ. ಇದು ಬರೀ ನನಗೆ ಇನ್ನೂ ಎಷ್ಟೊಂದು ತೊಗೊಂಡಿರೋ ವೀಡಿಯೋಸ್ ಎಲ್ಲ ಮಾಡಿಲ್ಲ. ಅಂದರೆ ಲೈಕ್ ಅಷ್ಟು ಕ್ರೇಜ್ ಇರಲಿಲ್ಲ ನನಗೆ ಯೂಟ್ಯೂಬಲ್ಲಿ. ಇವಾಗ ಇವಾಗ ಸ್ವಲ್ಪ ಕ್ರೇಜಸ್ ಬರ್ತಾಯಿದೆ. ಲೈಕ್ ಯೂಟ್ಯೂಬ್ ಮಾಡಬೇಕು, ಮತ್ತು ಯೂಟ್ಯೂಬ್ ಮಾಡಬೇಕು ಅನ್ನೋದಕ್ಕಿಂತ ಜನರ ಜೊತೆ ಜಾಸ್ತಿ ಕನೆಕ್ಟಿವಿಟಿ ಇರಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಇನ್ನಷ್ಟು ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ಮತ್ತು ಇನ್ನೇನು ನನಗೆ ಮಂಗಳವಾರದಿಂದ ಕಾಲೇಜ್ ಶುರು ಆಗುತ್ತೆ, ಸೋಮವಾರ ರಜೆ ಇದೆ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ತನಕ ನೋಡ್ತೀನಿ. ಆಮೇಲೆ ನನ್ನ ಇನ್ನೇನೋ ನಂದು ಆ್ಯಕ್ಚುಲಿ ನಾನು ಹೇಳಬೇಕಂದ್ರೆ ಈಗ ನಾನು 5th sem student. Wait ಮಾಡ್ತಾಯಿದ್ದೀನಿ 5th ಸೆಮ್ದು. 5th sem ಆದಮೇಲೆ ಮುಗ್ದೋಗಿದೆ, ರಿಸಲ್ಟ್ ಬಂದರೆ 5th sem completed. Already exam ಎಲ್ಲ ಮುಗ್ದೋಗಿದೆಯಲ್ವ. ನೆಕ್ಸ್ಟ್ ಈಗ 6th ಸೆಮ್ಗೆ ಅಂದರೆ ಲೈಕ್ ಟ್ಯೂಸ್ಡೇಯಿಂದ ಓಪನ್ ಇದೆ. ಸೊ ಆವಾಗ ನಾನು ಹೋಗಬೇಕು ಕಾಲೇಜ್ಗೆ. 6th, 7th, 8th, 8th sem ಆದಮೇಲೆ ನಾನು ನಿಮ್ಮ ಜೊತೆ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ ಮತ್ತು ನಿಮ್ಮ ಜೊತೆ ಜಾಸ್ತಿ ಕನೆಕ್ಟಿವಿಟಿನ ಹೊಂದ್ಕೊಳ್ತೀನಿ. ನನಗೆ ಮತ್ತು ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಬಟ್ ಇವಾಗ ನಮ್ಮಮ್ಮ ಮಾಡ್ತಿದ್ದಾರೆ. ಸದ್ಯಕ್ಕೆ ನಮ್ಮಮ್ಮ ಮಾಡ್ತಾಳೆ, ಆಮೇಲಿಂದ ನಾನು ಕಂಟಿನ್ಯೂಟಿ ಮಾಡ್ತೀನಿ. ಮತ್ತು ನಾನು ನಿಮ್ಮ ಜೊತೆ ಜಾಸ್ತಿ ಖುಷಿಯಾಗಿರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ನಾನು ಎಲ್ಲ ಥರದ್ದು ನನಗೇನೇನು ಗೊತ್ತಿದೆ ಅಂತೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತೆಲ್ಲ ನನಗೆ ತುಂಬ ಆಸೆ ಇದೆ. ಸೊ ಅದೆಲ್ಲ ಆಗುತ್ತೆ, ಅದಕ್ಕೋಸ್ಕರ ಟೈಮ್ ಇದೆ, ವೆಯ್ಟ್ ಮಾಡ್ತೀನಿ. ನೀವು ಕೂಡ ನನಗೆ ಫುಲ್ ಸಪೋರ್ಟ್ ಮಾಡಿ ಗಾಯ್ಸ್. ನಿಂಗವ್ವ ನಿಂಗವ್ವ ಅಂತ ನಮ್ಮ ಅಮ್ಮನ ಕರಿತಿದ್ದೀನಿ, ಯಾಕಂದರೆ ನಿಂಗವ್ವ ನಿಂಗವ್ವ ಅಂತ ಸಾಂಗ್ ಬಂದಿದೆಯಲ್ಲ, ಅದಕ್ಕೆ ನಮ್ಮಮ್ಮ ಡ್ಯಾನ್ಸ್ ಮಾಡಿದರು. ಆ ಸಾಂಗ್ ಯಾಕೋ ಇಷ್ಟ ಆಗಿಬಿಟ್ಟು ಅದಕ್ಕೆ ನಮ್ಮಮ್ಮನ ಕರಿತಾ ಇರ್ತೀನಿ. ಅಂದರೆ ಲೈಕ್ ಅವರು ಬೆಳಗ್ಗೆ ಯಾವುದು ರೀಲ್ಸ್ ಮಾಡಿರ್ತಾರೋ ಅದನ್ನು ಸಂಜೆವರೆಗೂ ರೇಗಿಸ್ತಾ ಇರ್ತೀನಿ. ಆಮೇಲೆ ಏನೋ ಒಂಥರ ಖುಷಿ, ಅದಕ್ಕೆ ರೇಗಿಸೋದು ಅಷ್ಟೆ. ನಿಂಗಮ್ಮ ನಿಂಗಮ್ಮ ನಿಂಗೊಂದು ವಿಷಯ ಗೊತ್ತ ಏನಂದರೆ ಅವಳು ತುಂಬ ಸ್ಟುಡಿಯಸ್ಸು, ಓದ್ತಾಳೆ ಚೆನ್ನಾಗಿ, ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಬಟ್ ನಾನು ಹೇಳಿದ ಮಾತೆಲ್ಲ ಕೇಳ್ತಾಳೆ ನಮ್ಮ ಅಪ್ಪ ಅಮ್ಮಂದು. ಬಟ್ ನಾನು ಸ್ವಲ್ಪ ಕೇಳಲ್ಲ, ಲೈಕ್ ಕೇಳ್ತೀನಿ ಬಟ್ ನಮ್ಮ ಅಕ್ಕನಷ್ಟೇನು ಕೇಳಲ್ಲ. ಸೊ ಅದು ನಮ್ಮ ಅಮ್ಮಂಗೆ ಎಫೆಕ್ಟ್ ಬೀಳುತ್ತೆ. ಸೊ ಅದರಿಂದ ನನಗೂ ಕೂಡ ಎಫೆಕ್ಟ್ ಆಗುತ್ತೆ, ಯಾಕಂದರೆ ನಮ್ಮಮ್ಮ ನನಗೆ ಬೈತಾರೆ ಒಂದೊಂದ್ಸಲಿ ಅಷ್ಟೆ. ಅಮ್ಮ ಒಂದೊಂದ್ಸಲಿ ಬೈತಾರೆ, ಆಮೇಲೆ ಚಿಕ್ಕ ಮಗಳು ಅಂತ ತುಂಬ ಪ್ರೀತಿಸ್ತಾರೆ. ನಿಮ್ಮ ಮನೆಯಲ್ಲೂ ಇದೇ ಥರ ಇದ್ದೀರಾ ಚಿಕ್ಕ ಮಕ್ಕಳು? ಓದೋದು ಯಾವಾಗ ಅಂದರೆ ಎಕ್ಸಾಮ್ ಹಿಂದಿನ ದಿನವೇ, ಟ್ರೂ ಫ್ಯಾಕ್ಟ್ ಹೇಳ್ತೀನಿ. ಬಟ್ ನಾನು ಅಷ್ಟೇನು ನಮ್ಮ ಅಕ್ಕನಷ್ಟು ಏನು ಓದಲ್ಲ, ಮತ್ತು ನಮ್ಮ ಅಕ್ಕನಷ್ಟು ನಾನೇನು ಟಾಪರ್ ಅಲ್ಲ. ಲೈಕ್ ನನಗೆ ಎಷ್ಟು ಬರುತ್ತೋ ಅಷ್ಟನ್ನು ಓದ್ತೀನಿ. ಬಟ್ ನಮ್ಮಮ್ಮ ಹೇಳಿದ್ದಾರೆ ಎಲ್ಲದರಲ್ಲೂ ನೀನು ಪಾಸ್ ಆಗಬೇಕು ಅಂತ, ಅದಕ್ಕೆ ಎಲ್ಲದರಲ್ಲೂ ಪಾಸ್ ಆಗ್ತೀನಿ ಅಷ್ಟೇ. ಅದು ಬಿಟ್ಟರೆ ಆ್ಯಾವ್ರೇಜ್ ಸ್ಟೂಡೆಂಟ್ ಅಂತ ಹೇಳ್ಬೋದು. ಬಟ್ ನಮ್ಮ ಅಕ್ಕನಷ್ಟು ಟಾಪರ್ ನಾನಲ್ಲ. ಮತ್ತು ಅವಳು ತುಂಬ ಚೆನ್ನಾಗಿದೆ, ಅವಳ ಮೈಂಡು ಎಲ್ಲ ಅವಳು ಚೆನ್ನಾಗಿ ಓದ್ತಾಳೆ. ಬಟ್ ನಾನು ಅಷ್ಟಕ್ಕಷ್ಟೇ. ಸೊ ಓದಬೇಕು, ಆಮೇಲೆ ಓದಬೇಕು ಅಂತ ಹೇಳ್ತಾರೆ ನಮ್ಮಮ್ಮ, ಓದಿದ್ರಾಯಿತು ಅಷ್ಟೇ, ತಲೆ ಕೆಡಿಸ್ಕೋಬಾರ್ದು ಯಾವುದಕ್ಕೂ, ಓದಿ. ಆಮೇಲೆ ಅಲ್ಲಿ ಎಷ್ಟೊಂದು ಜನ ಇರ್ತಾರೆ, ನಾನು ಲೈಕ್ ಓದಿಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಒಬ್ಬೊಬ್ಬರು ಫೇಲ್ ಆಗಿರ್ತಾರೆ. ಅವಾಗ ಅವರು ಲೈಕ್ ಜೀವನ ಫ್ರೆಂಡ್ಸು ಅಷ್ಟೇ, ಆ ಮಕ್ಕಳಿಗೆ ತುಂಬ ಹೇಳ್ತಾರೆ ಓದಿ ಹೇಳಿ ಓದಿ ಅಂತ. ಅದನ್ನು ಬಿಟ್ಬಿಟ್ಟು ಲೈಕ್ ನೀನು ಓದಬೇಕು ಅಂತ ಅವ್ರ ಪೇರೆಂಟ್ಸ್ ಹೇಳ್ತಾರೆ, ಅದು ದೊಡ್ಡ ತಪ್ಪಲ್ಲ. ಬಟ್ ನೀವು ಅದನ್ನು ಅರ್ಥ ಮಾಡಿಕೊಂಡು ಓದಬೇಕು. ಆದಷ್ಟು ಓದಿ, ಅಥವಾ ಫೇಲ್ ಆದರೆ ತಲೆ ಕೆಡಿಸ್ಕೊಬೇಡಿ, ನೆಕ್ಸ್ಟ್ ಟೈಮ್ ಇದೆ, ನೆಕ್ಸ್ಟ್ ಅಟೆಂಪ್ಟ್ ಇದೆ, ಅದರಲ್ಲೂ ಪಾಸ್ ಮಾಡ್ಕೊಳ್ಳಿ. 3 ಅಟೆಂಪ್ಟ್ಸಲ್ಲಿ ತೊಗೊಳ್ಳಿ, ತಲೆ ಕೆಡಿಸ್ಕೊಬೇಡಿ, ಜಸ್ಟ್ ಕೂಲಾಗಿ ಎಂಜಾಯ್ ಮಾಡಿ ಮತ್ತು ಎಲ್ಲನೂ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ಸೌಂಡ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ ಹೇಳಿ ಸಾಕಾಯಿತು, ಮಾಮ್ ಸೌಂಡ್ ಮಾಡಬೇಡಿ ಅಂತ ಸೌಂಡ್ ಮಾಡ್ಕೊಂಡು ಬರ್ತಾರೆ. ನಿಂಗವ್ವ ಕಮ್ಮಿಯರ್, ನಿಂಗವ್ವ.
ನಮ್ಮಮ್ಮ ಬಂದರು, ನಿಂಗವ್ವ ನೋಡಿ.
ನಿಂಗವ್ವ ನಿಂಗವ್ವ.
ನಿಂಗೊಂದು ವಿಷಯ ಗೊತ್ತಾ?
ಹೌದಾ ಮಾವ, ಹೌದಾ ಮಾವ.
ನೋಡಿದ್ರೆ ನಾನು ಹೇಳಿಲ್ವಾ, ಈ ಬೆಳಗ್ಗೆ ರೀಲ್ಸ್ ಮಾಡಿರೋದು.